ನಮಸ್ಕಾರ, ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್ನ ನನ್ನೆಲ್ಲ ನಲ್ಮೆಯ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನು ಕೊಡ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ SEP ರಾಜ್ಯ ಶಿಕ್ಷಣ ನೀತಿ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ಪೋಷಕರೇನಿದ್ರು, ಪೋಷಕರು, ವಿದ್ಯಾರ್ಥಿಗಳು ಎಲ್ಲ ಆಗಾಗ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಏನೇನಾಗ್ತಿದೆ, ಏನು ಅಪ್ಡೇಟ್ಸ್ ಆಗ್ತಿದೆ, ಏನೆಲ್ಲ ಬದಲಾವಣೆ ಆಗ್ತಿದೆ, ಏನೆಲ್ಲ ಕಡಿತಗೊಳ್ತಾ ಇದೆ, ಏನೆಲ್ಲ ಆ್ಯಡ್ ಆಗ್ತಾ ಇದೆ ಅನ್ನೋದನ್ನ ಖಂಡಿತ ತಿಳ್ಕೊಳ್ಳೇಬೇಕಾಗುತ್ತೆ. ಆದ್ದರಿಂದ ನೀವು ಇನ್ನೂ ಸಹ ನಮ್ಮ ಗುರುಕುಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ನಮ್ಮ ಗುರುಕುಲ Facebook ಪೇಜ್ ಸಹ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಸಹ ಇದೆ. ಈಗಲೇ ಲೈಕ್ ಮಾಡಿ, ಫಾಲೋ ಮಾಡ್ತಾ ಇರಿ. ಆಗಾಗ ನೀವು ನೋಡ್ತಾ ಇರಿ ಏನೆಲ್ಲ ಶಿಕ್ಷಣದಲ್ಲಿ ಬದಲಾವಣೆ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ನಿರಂತರವಾಗಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಕೆಲವೊಮ್ಮೆ ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೂ ಸಹ ಅತಿ ಮುಖ್ಯವಾದಂತಹ ಒಂದು ವಿಷಯಗಳನ್ನ ಲೇಟಾಗಾದರೂ ಸಹ ಪರವಾಗಿಲ್ಲ, ನಾನು ಪ್ರಕಟ ಮಾಡೇ ಮಾಡ್ತೀನಿ. ಸೊ ಅದರಿಂದ ನೋಡ್ತಾ ಇರಿ. ಸೊ SEP ಬಗ್ಗೆ ಇವತ್ತು ನಾನು ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಯಾಕಂದರೆ SEP ರಾಜ್ಯ ಶಿಕ್ಷಣ ನೀತಿಯನ್ನು ಏನು ಕಾಂಗ್ರೆಸ್ ಸರ್ಕಾರ ನಾವು ಅಧಿಕಾರಕ್ಕೆ, ಕಾಂಗ್ರೆಸ್ ಪಕ್ಷ ನಾವು ಅಧಿಕಾರಕ್ಕೆ ಬಂದರೆ NEP ಬದಲು, NEP 2020 ಬದಲು SEPನ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೆ ಪೂರಕವಾಗಿಯೇ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತು ಅಂತ ಹೇಳಿದ್ರೆ 2023ರ ಅಕ್ಟೋಬರ್ 11ರಂದು ಒಂದು ಶಿಕ್ಷಣ ತಜ್ಞ ಡಾಕ್ಟರ್ ಪ್ರೊಫೆಸರ್ ಸುಖದೇವ್ ತೋರಟ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು, ಒಂದು ಸಮಿತಿಯನ್ನು ರಚನೆ ಮಾಡ್ತು. ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಒಂದು ಏನು SEPಗೋಸ್ಕರ, ಅಂದರೆ ರಾಜ್ಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಬೇಕು, ಅದಕ್ಕೆ ಒಂದು ಏನೆಲ್ಲ ಶಿಫಾರಸುಗಳನ್ನು ಮಾಡ್ತೀರಿ ಶಿಕ್ಷಣ ತಜ್ಞರಾಗಿ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಅವರ ಒಂದು ಆ ಸಮಿತಿಯ ಒಂದು ಮಧ್ಯಂತರ ವರದಿಯನ್ನು 2024ರ ಮೇ ತಿಂಗಳಲ್ಲಿ ಶಿಫಾರಸನ್ನು ಸರ್ಕಾರಕ್ಕೆ ಕೊಟ್ಟಿತ್ತು. ಸೊ ಆ ಸಮಿತಿ ಅನಂತರದಲ್ಲಿ ಮಧ್ಯಂತರ ವರದಿಯನ್ನು ಏನು ಕೊಟ್ಟಿತ್ತು ಸಮಿತಿ, ಅದರಲ್ಲೇನೆ ಸಹ ಅದರ ಆಧಾರದಲ್ಲೇ ಸಹ ರಾಜ್ಯ ಸರ್ಕಾರ ಏನು ಮಾಡ್ತು ಅಂತ ಹೇಳಿದ್ರೆ, ಏನು NEP ಬಂದಾಗ NEPಯನ್ನು ರಾಜ್ಯದಲ್ಲಿ ಜಾರಿಗೊಳಿಸಿದ BJP ಸರ್ಕಾರ ಅವಾಗ 3 ವರ್ಷ ಇದ್ದ ಪದವಿಯನ್ನು 4 ವರ್ಷಕ್ಕೆ ಏನು ಮಾಡಿತ್ತು, ಆ ಒಂದು ನಿಯಮಗಳನ್ನು ಮತ್ತೆ 3 ವರ್ಷಕ್ಕೆ ಎಂದಿನಂತೆ ಡಿಗ್ರಿ ಶಿಕ್ಷಣ ನೀತಿಯನ್ನು ಬದಲಾವಣೆ ಮಾಡ್ತು ಕಾಂಗ್ರೆಸ್ ಸರ್ಕಾರ. ಇವಾಗ SEP ಒಂದು ಪ್ರೊಫೆಸರ್ ಸುಖದೇವ್ ತೋರಟ್ರವರ ಒಂದು ನೇತೃತ್ವದ ಸಮಿತಿಯ ಅಂತಿಮ ವರದಿ 2025ರ ಆಗಸ್ಟ್ 9ರಂದು ಸಮಿತಿ ಒಂದು ಅಂತಿಮ ವರದಿಯನ್ನು ಸಲ್ಲಿಸಿದೆ. ಇದರ ಆಧಾರದ ಮೇಲೆ ಇವಾಗ ಆಗಸ್ಟ್ 9ರಂದು SEPಯ ಒಂದು ಅಂತಿಮ ವರದಿ ಸಲ್ಲಿಕೆ ಆದಮೇಲೆ 3 ತಿಂಗಳಾಗಿದೆ. ಸೊ ಇದರ ಬೆನ್ನಲ್ಲೇ ಏನಾಗಿದೆ ಅಂತ ಹೇಳಿದ್ರೆ, ಶಿಕ್ಷಣ ತಜ್ಞರುಗಳು ಏನಿದ್ದರೋ ಅವರು ಹಾಗೆಯೇ ರಾಜ್ಯ ಶಿಕ್ಷಣ ನೀತಿ ಬೇಕು ನಮಗೆ, NEP ಬೇಡ, ರಾಷ್ಟ್ರ ಶಿಕ್ಷಣ ನೀತಿ ಬೇಡ ಅಂತ ಏನಿದ್ದಾರೋ ಅವರೆಲ್ಲ ಯಾಕಿನ್ನೂ ಸಹ ನೀವು ರಾಜ್ಯ ಶಿಕ್ಷಣ ನೀತಿಯನ್ನು ಜಾರಿ ಮಾಡಿಲ್ಲ ಅಂತ ಹೇಳಿ ಕೂಗೆಬ್ಬಿದೆ. ಆ ಹಿನ್ನೆಲೆಯಲ್ಲಿ ಇವಾಗ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಸುಧಾಕರ್ ಇವಾಗ ನಾವು ಇದನ್ನ ಸದ್ಯದಲ್ಲೇ ಜಾರಿಗೆ ತರಬೇಕು ಅಂತೇಳಿ ಇದನ್ನ ಸಚಿವ ಸಂಪುಟದ ಮುಂದೆ ಇಡಲಿಕ್ಕೆ ಮುಂದಾಗಿದ್ದಾರೆ. ಹಾಗೆಯೇ ಮುಂದಿನ ಶೈಕ್ಷಣಿಕ ಸಾಲು ಅಂದರೆ 2026 2027ನೇ ಸಾಲಿನಲ್ಲಿ
ಮೇ ಜೂನಿಂದ ಆರಂಭವಾಗುತ್ತೆ. ಏನು ಪ್ರಾಥಮಿಕ ಪ್ರೌಢಶಿಕ್ಷಣ ಪದವಿ ಪೂರ್ವ ಕಾಲೇಜುಗಳಿಗೆ. ಇನ್ನು ಡಿಗ್ರಿ ಕಾಲೇಜುಗಳು ಹಾಗೆಯೇ ಉನ್ನತ ಶಿಕ್ಷಣಕ್ಕೆಲ್ಲ ಜುಲೈ ಮತ್ತು ಆಗಸ್ಟ್ನಲ್ಲಿ ಆರಂಭವಾಗೋದು ಶೈಕ್ಷಣಿಕ ಸಾಲು ಇರಲಿ. ಆದರೆ ಮುಂದಿನ ಶೈಕ್ಷಣಿಕ ಸಾಲಿನಿಂದ ಜಾರಿಗೆ ತರಬೇಕು ನಾವು ಈ ಒಂದು ರಾಜ್ಯ ಶಿಕ್ಷಣ ನೀತಿಯನ್ನು ಅಂತೇಳಿ ತರಾತುರಿನಲ್ಲಿ ಇವಾಗ ಒಂದು ಪ್ರಯತ್ನನ ಪಡ್ತಿದ್ದಾರೆ. ಅದಕ್ಕೆ ಸಚಿವ ಸಂಪುಟದ ಮುಂದೆ ಈ ಒಂದು ಅಂತಿಮ ವರದಿಯನ್ನು ಇಡಬೇಕು. ಅಲ್ಲಿ ಏನು ಅನಿಸಿಕೆಗಳು ಬರ್ತವೆ, ಅಭಿಪ್ರಾಯಗಳು ಬರ್ತವೆ ಅನ್ನೋದನ್ನು ತಗೊಂಡು ಅನಂತರದಲ್ಲಿ ಸಿದ್ದರಾಮಯ್ಯನವರು ಸಚಿವ ಸಂಪುಟದ ಉಪಸಮಿತಿನ ನೇಮಿಸ್ತಾರೋ ಅಥವಾ ಎಲ್ಲ ಸರಿ ಇದೆ ನಿಯಮಗಳು ವರದಿಯಲ್ಲಿ ಏನಿದೆ ಅದೆಲ್ಲನೂ ಸಹ ನಾವು ಜಾರಿಗೆ ತರೋಣ ಅಂತ ಮುಂದಾಗ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಜಾರಿಗೆ ತರಬೇಕು ಅಂತ ಹೇಳಿ ಮುಂದಾಗಿರುವಂಥದ್ದು ರಾಜ್ಯ ಶಿಕ್ಷಣ ಇಲಾಖೆ. ಶಾಲಾ ಶಿಕ್ಷಣದಲ್ಲಿ ಹಾಗೆಯೇ ಉನ್ನತ ಶಿಕ್ಷಣ ಎರಡರಲ್ಲೂ ಸಹ ಹಲವಾರು ಒಂದು ಬದಲಾವಣೆಗಳನ್ನು ಮಾಡಬೇಕು. ಮತ್ತು ರಾಜ್ಯ ಶಿಕ್ಷಣ ನೀತಿಯಲ್ಲಿ ಕೆಲವು ಪ್ರಮುಖ ನಿರ್ಧಾರಗಳನ್ನು ಸಹ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಶಿಫಾರಸುಗಳು ಆ ರೀತಿ ಇವೆ ಅಂತಿಮ ವರದಿನಲ್ಲಿ ಸಲ್ಲಿಸಿರುವ. ಹಾಗೆಯೇ ರಾಜ್ಯ ಸರ್ಕಾರವು ಸಹ ಒಪ್ಕೊಂಡಂಗಿದೆ ಕೆಲವನ್ನ. ಅದು ಏನು ಅಂತ ನಾನು ಕೆಲವೊಂದು ಒಂದೊಂದೇ ಪಾಯಿಂಟ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ, ಅದರಲ್ಲಿ ನೋಡೋಣ. ಸೊ ಮೊದಲನೇದಾಗಿ ರಾಜ್ಯ ಶಿಕ್ಷಣ ನೀತಿ ಒಂದು ಅಂಗವಾಗಿ ಆ ಒಂದು ಶಿಫಾರಸಿನಲ್ಲಿ ನೀಡಿರೋದು ಏನಂತ ಹೇಳಿದ್ರೆ, ಮಾತೃಭಾಷೆಗೆ ಒತ್ತು ನೀಡಬೇಕು, ಖಾಸಗೀಕರಣವನ್ನು ವಿರೋಧ ಮಾಡಬೇಕು, ಹಾಗೆಯೇ ಕನ್ನಡವೇ ಶಿಕ್ಷಣದ ಮಾಧ್ಯಮವಾಗಬೇಕು. ಎಲ್ಲಿವರೆಗೆ? PUCವರೆಗೆ, ದ್ವಿತೀಯ PUCವರೆಗೆ ಕನ್ನಡವೇ ಶಿಕ್ಷಣದ ಮಾಧ್ಯಮವಾಗಬೇಕು, ಮಾತೃಭಾಷೆ ಆಗಬೇಕು ಅಂತೇಳಿ ಶಿಫಾರಸನ್ನು ಮಾಡಲಾಗಿದೆ. ಅದು ಎಷ್ಟರ ಮಟ್ಟಿಗೆ ಜಾರಿಗೊಳ್ಳುತ್ತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಂದಿನ ಒಂದು ಪೋಷಕರು ಸಹ ಹೇಗಾಗಿದ್ದಾರೆ ಅಂದರೆ ಸರ್ಕಾರಿ ಶಾಲೆಗಳ ಮೇಲೆ ನಂಬಿಕೆ ಇಲ್ಲ, ಅಲ್ಲಿ ಸರಿಯಾಗಿ ಪಾಠ ಮಾಡ್ತಾರೆ ಅನ್ನೋ ನಂಬಿಕೆ ಇಲ್ಲ, ಹಾಗೆಯೇ ಮಕ್ಕಳು ಕಲಿತವೆ ಅನ್ನೋ ನಂಬಿಕೆ ಇಲ್ಲ. ಅದಕ್ಕೆ ಪೂರಕವಾದ ಉದಾಹರಣೆ ಏನು ಅಂತ ಹೇಳಿದ್ರೆ, LKG UKGಗೆ ಪೋಷಕರು ಒಂದು ರೋಡ್ ಸೈಡಿಗೆ ಬಂದು ಕಾನ್ವೆಂಟ್ ಬ್ಯಾಗ್ ಇಟ್ಕೊಂಡು ಅವರು ಶಾಲಾ ಬಸ್ಗೆ, ಆ ಬಸ್ಗೂ ಸಹ ಫೀಸ್ ಕೊಟ್ಟು ಅವರೂ ಸಹ ಬಂದು ನಿಂತ್ಕೊಂಡು ಬೇರೆ ಖಾಸಗಿ ಕಾನ್ವೆಂಟ್ಗಳೇನಿದ್ದಾವೋ, ಖಾಸಗಿ ಶಾಲೆಗಳಿದ್ದಾವೋ ಅಲ್ಲೂ ಕಳಿಸ್ತಾ ಇದ್ದಾರೆ ಮಕ್ಕಳನ್ನ. ಈವೆನ್ ಅದೇ ಊರಿನಲ್ಲಿ LKG UKGಯಿಂದ ಅಂಗನವಾಡಿಯಿಂದ ಒಂದು ಸರ್ಕಾರಿ ಸೌಲಭ್ಯವಿದ್ದು, ಹಾಗೆಯೇ 5ನೇ ಕ್ಲಾಸು 6ನೇ ಕ್ಲಾಸ್ವರೆಗೂ ಸಹ ತರಗತಿಗಳಿದ್ದರೂ ಸಹ ಮಕ್ಕಳನ್ನು ಹೀಗೆ ಖಾಸಗಿ ಶಾಲೆಗಳಿಗೆ, ಕಾನ್ವೆಂಟ್ಗಳಿಗೆ ಪೋಷಕರು ಕಳಿಸ್ತಿರುವಂಥದ್ದು. ಆದರೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತೆ ಗೊತ್ತಿಲ್ಲ. ಅದನ್ನು ತಂದ್ರೂ ಸಹ ಮಕ್ಕಳುಗಳನ್ನ ಓದಿಸ್ತಾರ ಅನ್ನೋದು ಚರ್ಚಾಸ್ಪದ ವಿಷಯವಾಗಿದೆ. ಸೊ ಅಲ್ಲದೆ RTE ಲಿಮಿಟ್ನ 14ರಿಂದ 18 ವರ್ಷದವರೆಗೆ, ಒಂದು 18 ವರ್ಷದವರೆಗೆ ನಾವು RTE ಲಿಮಿಟ್ನ ಹೆಚ್ಚಳ ಮಾಡಬೇಕು ಅಂತೇಳಿ, ಅಂದರೆ ರೈಟ್ ಟು ಎಜುಕೇಷನ್ ಅಡಿನಲ್ಲಿ ಉಚಿತ ಶಿಕ್ಷಣವನ್ನು 12ನೇ ತರಗತಿವರೆಗೂ ಮಾಡಬೇಕು ಅಂತೇಳಿ ನಿರ್ಧಾರ ಶಿಫಾರಸನ್ನು ಮಾಡಲಾಗಿದೆ. ಇದನ್ನು ಜಾರಿಗೆ ತರ್ತಾರ ಅನ್ನೋದು ಗೊತ್ತಿಲ್ಲ ಇನ್ನುವೇ. ಯಾಕಂದರೆ ಸಚಿವ ಸಂಪುಟ ಏನು ಹೇಳುತ್ತೋ ಮತ್ತು ರಾಜ್ಯ ಸರ್ಕಾರ ಅಂತಿಮವಾಗಿ ಏನು ತೀರ್ಮಾನ ಕೈಗೊಳ್ಳುತ್ತೋ ಈ ಎಲ್ಲವನ್ನು ಸಹ ಮಾಡುತ್ತೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಬಟ್ ಇದೊಂದು ಒಳ್ಳೆಯ ನಿರ್ಧಾರ. ಖಾಸಗಿ ಶಾಲೆಗಳಲ್ಲೂ ಸಹ ಉಚಿತ ಶಿಕ್ಷಣ ಬಡ ಮಕ್ಕಳಿಗೆ, ಬಡ ಕುಟುಂಬದ ಮಕ್ಕಳಿಗೆ ಸಿಗ್ತವೆ ಅಂತ ಹೇಳಿದ್ರೆ ಇದೇನು ಕಡಿಮೆ ವಿಚಾರ ಅಲ್ಲ, ಒಂದು ಒಳ್ಳೆಯ ಅನುಕೂಲನೇ ಆಗುತ್ತೆ ಬಡ ಕುಟುಂಬದ ಮಕ್ಕಳಿಗೆ ಅಂತಲೇ ಹೇಳ್ಬೋದು, ವಿದ್ಯಾರ್ಥಿಗಳಿಗೆ. ಇನ್ನು ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು ಕೇಂದ್ರೀಯ ವಿದ್ಯಾಲಯಗಳ ಮಟ್ಟಕ್ಕೆ ಬೆಳೆಸುವುದು ಅಂತ ಶಿಫಾರಸನ್ನು ಮಾಡಿದ್ದಾರೆ. ನಿಜವಾಗ್ಲೂ ಮಾಡ್ತೀರಾ ಇದನ್ನು? ಭಾರತ ದೇಶದ 12ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಪ್ರತಿ ವಾರ್ಷಿಕ ಬಜೆಟ್ನಲ್ಲಿ 20%ಕ್ಕಿಂತ ಹೆಚ್ಚು ಹಣವನ್ನು ಒಂದು ಬಜೆಟ್ನಲ್ಲಿ ಮೀಸಲಿಡಲಾಗುತ್ತೆ ಇಲ್ಲಿ ದೇಶದ 12ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ. ಆದರೆ ನಮ್ಮ ರಾಜ್ಯ ಸರ್ಕಾರ ಇವನ್ 2023, 22, 2023ನೇ ಸಾಲಿನ ಒಂದು ಬಜೆಟ್ನಲ್ಲೇ ಜಸ್ಟು 14% ಮಾತ್ರ ನೀಡಿದ್ದು ಬಜೆಟ್ನಲ್ಲಿ ಹಣಕಾಸನ್ನ ವೆಚ್ಚ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಟ್ಟಿದ್ದು. ಆದರೆ ಇವಾಗ ಇವರು ಇಲ್ಲೂ ಸಹ ಒಂದು ಬದಲಾವಣೆಯನ್ನು ಶಿಫಾರಸು ಮಾಡಿದ್ದಾರೆ. 30% ಶಿಕ್ಷಣಕ್ಕೆ ಮೀಸಲಿಡಬೇಕು ಪ್ರತಿ ವಾರ್ಷಿಕ ಬಜೆಟ್ನಲ್ಲಿ ಅಂತ ಹೇಳ್ಬಿಟ್ಟು ಶಿಫಾರಸನ್ನು ಮಾಡಿದ್ದಾರೆ. ಅದನ್ನು ನಿಜವಾಗ್ಲೂ ತರ್ತಾರ ಅನ್ನೋದು ಡೌಟೇ ಇದೆ. ಅದನ್ನು ಒಪ್ಕೊಳ್ತಾರೋ ಬಿಡ್ತಾರೋ ಸಚಿವ ಸಂಪುಟ ಗೊತ್ತಿಲ್ಲ. ಯಾಕೆ ಅದರಲ್ಲೂ ಸಹ ಅತಿ ಹೆಚ್ಚು ಖಾಸಗಿ ಶಾಲೆಗಳನ್ನು ಹೊಂದಿರೋರು ರಾಜ್ಯದಲ್ಲಿ ಇರೋರು ಅತಿ ಹೆಚ್ಚು ರಾಜಕಾರಣಿಗಳೇ, ಅತಿ ಹೆಚ್ಚು ಶಾಲೆಗಳಿರೋದು ಸಹ ರಾಜಕಾರಣಿಗಳವೇ ಮತ್ತು ಅವರ ಕುಟುಂಬಗಳನ್ನೇ. ಅದು ಹೇಗೆ ಸಾಧ್ಯವಾಗುತ್ತೋ ಅನ್ನೋದು ಗೊತ್ತಿಲ್ಲ. ಇನ್ನು 30% ಇಟ್ಟರೆ ಎಲ್ಲ ಸರ್ಕಾರಿ ಶಾಲೆಗಳು ಕಾಲೇಜುಗಳೆಲ್ಲ ಉದ್ಧಾರ ಆಗ್ಬಿಡುತ್ತಲ್ಲ. ಕೆಲವೊಂದು ಕಾಲೇಜುಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಈವನ್ ಟಾಯ್ಲೆಟ್ ರೂಮ್ಸ್ ಇದ್ರೂ ಸಹ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಸುಮ್ಮನೆ ಕಟ್ಟಿದರೆ ಮುಚ್ಚುತ್ತಾರೆ, ಬೀಗ ಹಾಕ್ಬಿಟ್ಟು ಬೀಗನ ಮಾಡಿಕೊಂಡಿರ್ತಾರೆ, ಓಪನ್ ಮಾಡಿರಲ್ಲ. ನಾನು ಸಹ ಎಷ್ಟೋ ಕಡೆ ಹೋದಾಗೆಲ್ಲ ನೋಡಿದ್ದೀನಿ, ಅಲ್ಲಿ ನೀರಿನ ವ್ಯವಸ್ಥೆ ಕೊಡೋಕ್ಕಾಗ್ತಿಲ್ಲ. ಇನ್ನು ನೆಕ್ಸ್ಟು ಅತಿಥಿ ಶಿಕ್ಷಕರ ಅವಲಂಬನೆಯಿಂದ ಮುಕ್ತವಾಗುವುದು, ಇದೊಂದು ದೊಡ್ಡ ಜೋಕ್ ಅಂತ ಹೇಳ್ಬೋದು. 60%ಕ್ಕೂ ಹೆಚ್ಚು ಶಿಕ್ಷಕರನ್ನು 40ರಿಂದ 60%ನಷ್ಟು ಶಿಕ್ಷಕರು ಅತಿಥಿ ಶಿಕ್ಷಕರೇ ಇರೋದು ರಾಜ್ಯದ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳಲ್ಲೆಲ್ಲ ಅತಿಥಿ ಶಿಕ್ಷಕರೇ ಇರೋದು. ಇದನ್ನು ಕಂಪ್ಲೀಟಾಗಿ ಮುಕ್ತ ಮಾಡ್ಬೋದು, ಅತಿಥಿ ಶಿಕ್ಷಕರೇ ಇಲ್ದಂಗೆ ಮಾಡ್ತೀವಿ ಅಂತ ಮಾಡಬೇಕು ಅಂತೇಳಿ ಶಿಫಾರಸು ಮಾಡಿದರೆ ಇವ್ರು ಖಂಡಿತ ತಗೊಳ್ತಾರ ನಿರ್ಧಾರನ? ಖಂಡಿತ ಇಲ್ಲ. ನಾನು ಶಿಫಾರಸುಗಳನ್ನ ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರ ಮಾಡುತ್ತಾ ಇಲ್ವಾ ಅನ್ನೋದಕ್ಕೆ ನನ್ನ ಅನಿಸಿಕೆಗಳನ್ನು ಸಹ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು, ನೀವು ಕೇಳಿಸ್ಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ನೀವು ಥಿಂಕ್ ಮಾಡಬೇಕಾಗಿರೋದು ಇದೇ ರೀತಿ, ಹಾಗೆಯೇ ನೀವು ಇದು ಬೇಡಿಕೆ ಇಡಬೇಕಾಗಿರೋದು ಸಹ ಇದೇ ರೀತಿ. ಇಲ್ಲೇನು ಶಿಫಾರಸು ಮಾಡಿದಾರೋ ಆ ಶಿಫಾರಸುಗಳನ್ನ ಜಾರಿಗೆ ತರಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಬೇಕು. ಇನ್ನು KPS ಶಾಲೆಗಳ ಕತೆ ಕೇಳೋಂಗೆ ಇಲ್ಲ. KPS ಶಾಲೆಗಳ ಉನ್ನತ ದರ್ಜೆಗೆ ಹೇರಿಸ್ತಿದ್ದಾರೆ ನಿಜ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು. ಆದರೆ ಎಲ್ಲೆಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಪ್ರವೇಶಾತಿ ಸಂಖ್ಯೆ ಎರಡಂಕಿಗೆ ಇಳಿದಿದೆಯೋ ಅಲ್ಲೆಲ್ಲ ಶಾಲೆಗಳನ್ನ ಮುಚ್ತಾ ಇದ್ದಾರೆ, ಮುಚ್ಚಬೇಕು ಅಂತ ತೀರ್ಮಾನ ಮಾಡಲಾಗಿದೆ. ಆ ಒಂದು ಶಾಲೆಗಳನ್ನು ಮಿತಿ ಮೀರಿ ಈ ರಾಜ್ಯ ಸರ್ಕಾರದವ್ರು ಏನು ಥಿಂಕ್ ಮಾಡಿದ್ದಾರೆ ಅಂದರೆ ಅದನ್ನು ಬೇರೆ ಉದ್ದೇಶ, ಸ್ವಸಹಾಯ ಸಂಘಗಳಿಗಾಗಿ ಅಥವಾ ಬೇರೆ ಉದ್ದೇಶಗಳಿಗಾಗಿ ಬಳಸಿಕೊಳ್ಳಲು ಅದನ್ನು ಬಾಡಿಗೆ ಕೊಡ್ತಾರೋ ಮಾರ್ಬಿಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದಕ್ಕಾಗಿ ಕೊಟ್ಬಿಟ್ಟು ಅಲ್ಲಿ KPS ಶಾಲೆಗಳನ್ನು ಉನ್ನತೀಕರಣ ಮಾಡಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ಸೊ ಬಳಸಿಕೊಳ್ಳಲಾಗುವುದು ಅಂದರೆ ಯಾವುದಕ್ಕೆ ಬೇಕಾದ್ರೂ ಬಳಸ್ಕೋಬೋದು ಸರ್ಕಾರ. ರಾಜ್ಯ ಸರ್ಕಾರಗಳು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು, ಗೊತ್ತಲ್ಲ ಹೇಗೆಲ್ಲ ಮಾಡ್ತವೆ ಅಂತೇಳಿ. ದುಡ್ಡು ಬರುತ್ತೆ ಅನ್ನೋದಂದರೆ ಹೇಗೆ ಬೇಕಾದ್ರೂ ಮಾಡ್ಬೋದು. ನಾಳೆ ದಿನ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಯಂತೂ ಮಾಡಲಿಲ್ಲ. ಸರ್ಕಾರಿ ಶಾಲೆಗಳಿಗೆ ಬೇಕಾದ ಒಂದು ಶಿಕ್ಷಕರ ಕೊರತೆಯನ್ನು ಖಂಡಿತ ಇದುವರೆಗೂ ನೀಗಿಸೋಕ್ಕಾಗಿಲ್ಲ. ಇವಾಗ ಸರ್ಕಾರಿ ಶಾಲೆಗಳೇನಾದರೂ ಎರಡಂಕಿಗೆ ಇಳಿದಿದ್ರೆ ಅಂಥ ಶಾಲೆಗಳನ್ನು ಮುಚ್ಚಿಬಿಟ್ಟು KPS ಶಾಲೆಗಳಿಗೆ ವಿಲೀನಗೊಳಿಸಲಾಗುತ್ತೆ. ಇನ್ನು ಖಾಲಿ ಉಳಿದಂತಹ ಶಾಲೆಗಳನ್ನು ಬಾಡಿಗೆ ಕೊಡ್ತೀವಿ ಅಥವಾ ಬೇರೆ ಉಪಯೋಗಕ್ಕೆ ಉಪಯೋಗಿಸ್ಕೋತೀವಿ ಅಂತ ಹೇಳಿದರೆ, ನಾಳೆ ದಿನ ಸರ್ಕಾರದ ಒಂದು ಮದ್ಯದಂಗಡಿಗಳನ್ನ ನಡೆಸಲಿಕ್ಕೂ ಕೊಟ್ಟರು. ಯಾಕಂತ ಹೇಳಿದ್ರೆ ಅತಿ ಹೆಚ್ಚು ಲಾಭ ಬರುವಂಥದ್ದು ಮದ್ಯಪಾನ ಮಾರಾಟದಿಂದ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಮದ್ಯಪಾನ ಮಾರಾಟ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅದರಿಂದ ಅದು ಕೊಟ್ಟರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಇನ್ನು ಸಂಘ ಸಂಸ್ಥೆಗಳು, ಖಾಸಗಿ ದಾನಿಗಳು, ಕಾರ್ಪೊರೇಟ್ ಕಂಪನಿಗಳಿಂದ ಶಾಲಾ ಶಿಕ್ಷಣದ ಅಭಿವೃದ್ಧಿಗೆ ಹೆಚ್ಚುವರಿ ಸಂಪನ್ಮೂಲದ ಸಂಗ್ರಹಣೆ ಅಂತ ಹೇಳಿದ್ದಾರೆ. ಹಾಗಾದರೆ ರಾಜ್ಯ ಸರ್ಕಾರಗಳು ತಾವು ಅಧಿಕಾರಕ್ಕೆ ಬರಲಿಕ್ಕೆ ಏನು
Some of the student maybe in between you from the civil engineering. So civil engineering में आपको पढ़ाया जाता है कि बिल्डिंग्स के अंदर जो साउंड की
ಹಾಗಾದರೆ ಸರ್ಕಾರ ನಡೆಸುವ ನಿಮ್ಮ ಕೈಯಲ್ಲಿ ಆ ಒಂದು ಉಚಿತ ಶಿಕ್ಷಣವನ್ನು ನೀಡಲಿಕ್ಕೆ ತಾಕತ್ತಿಲ್ವಾ? ನಿಮಗೆ ಒಂದು ಬೇಜವಾಬ್ದಾರಿನ, ಅಷ್ಟೊಂದು ಬೇಜವಾಬ್ದಾರಿನ ಯಾಕೆ ನೀವೇ ಬರ್ಸೋಕ್ಕಾಗಲ್ವಾ? ಇಷ್ಟೊಂದು ಕೋಟ್ಯಾಂತರ ರೂಪಾಯಿಗಳನ್ನ ಬಿಟ್ಟಿಯಾಗಿ ಕೊಡ್ತೀರಿ, ಒಂದಲ್ಲ ಅಂತೇಳಿ ಐದೈದು ಭಾಗ್ಯಗಳು, ಹತ್ತತ್ತು ಭಾಗ್ಯಗಳನ್ನ ಕೊಡ್ತೀರಿ. ಶಿಕ್ಷಣಕ್ಕೆ ನಿಮಗೆ ಬೇಕಾದ ಒಂದು ಆರ್ಥಿಕ ಸೌಲಭ್ಯವನ್ನು, ಹಣಕಾಸು ಸೌಲಭ್ಯವನ್ನು ಒದಗಿಸೋಕ್ಕಾಗಲ್ವಾ ಅನ್ನೋದು ನನ್ನ ಪ್ರಶ್ನೆ. ಇದು ಶಿಫಾರಸು ಮಾಡಿದರೆ ಅದರ ನಿರ್ಧಾರ ತಗೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇನ್ನು ಸಾಧ್ಯವಾದರೆ 5ನೇ ತರಗತಿ ಇಂದ ಅಥವಾ 12ನೇ ತರಗತಿವರೆಗೆ ಕನ್ನಡ ಮಾತೃಭಾಷೆಯನ್ನು ಶಿಕ್ಷಣದ ಮಾಧ್ಯಮವಾಗಿ ಮಾಡಬೇಕು. ಇದು ಸಹ ಒಂದು ಒಳ್ಳೆಯ ಉತ್ತಮ ಶಿಫಾರಸಾಗಿದೆ. ಇದು ಸಹ ಒಳ್ಳೆಯದು. ಆದರೆ ಒಂದು ಬದಲಾದ ಒಂದು ಆಧುನಿಕ ಜಗತ್ತಿನಲ್ಲಿ ತಂತ್ರಜ್ಞಾನ ಅಭಿವೃದ್ಧಿಯಾಗುತ್ತಿರುವಂತಹ ಈ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳುಗಳು ಒಂದು ವೃತ್ತಿ ಜೀವನಕ್ಕೆ, ಒಂದು ಪ್ರೊಫೆಷನಲ್ ಲೈಫ್ಗೆ ಹೇಗೆಲ್ಲ ಅವರು ಏನೆಲ್ಲ ಸವಾಲುಗಳನ್ನು ಎದುರಿಸ್ತಾರೆ ಅನ್ನೋದನ್ನು ನಾವು ಮುನ್ನೆಲೆಗೆ ಇಟ್ಕೊಂಡು ಈ ಶಿಕ್ಷಣ ತಜ್ಞರುಗಳಾಗಿರ್ಬೋದು, ಸರ್ಕಾರಗಳಾಗಿರ್ಬೋದು ಯೋಚನೆ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ 5ನೇ ತರಗತಿಯಿಂದ 12ನೇ ತರಗತಿವರೆಗೂ ಸಹ ಕನ್ನಡ ಮಾಧ್ಯಮದಲ್ಲೇ ಶಿಕ್ಷಣವನ್ನು ನೀಡಿದರೆ ಆಪ್ಷನ್ಸ್ ಕೊಟ್ಬಿಡಿ. ಈಗ ಏನು ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಕಾನ್ವೆಂಟ್ಗಳಲ್ಲಿ, ಕಾಲೇಜ್ಗಳಲ್ಲಿ ಮಾತ್ರ ಇಂಗ್ಲೀಷ್ನಲ್ಲಿ ಶಿಕ್ಷಣವನ್ನು ನೀಡಲಾಗ್ತದೆ ಅತಿ ಹೆಚ್ಚಾಗಿ. ನೀವು LKGಯಿಂದಲೇ ಕನ್ನಡ ಮಾಧ್ಯಮವನ್ನು ಸಹ ಸರ್ಕಾರಿ ಶಾಲೆಗಳಲ್ಲಿ ಕೊಡಿ, ಇಂಗ್ಲೀಷ್ನಲ್ಲೂ ಕೊಡಿ, ಇಂಗ್ಲೀಷ್ ಮಾಧ್ಯಮದಲ್ಲೂ ಕೊಡಿ. ಅವರವ್ರ ಮಕ್ಕಳಿಗೆ ಯಾವ ಭಾಷೆಯಲ್ಲಿ, ಯಾವ ಮಾಧ್ಯಮದಲ್ಲಿ ಶಿಕ್ಷಣ ಬೇಕು ಅನ್ನೋದನ್ನು ಮಕ್ಕಳು ಸಹ ಆಯ್ಕೆ ಮಾಡ್ಕೊಳ್ಳೋ ಒಂದು ಅವಕಾಶ ಸಿಗುತ್ತೆ, ಹಾಗೆಯೇ ಪೋಷಕರಿಗೂ ಸಹ ಅವಕಾಶ ಸಿಗುತ್ತೆ.
ಅವಕಾಶ ಸಿಗುತ್ತೆ. ಆದ್ದರಿಂದ ಈ ಒಂದು ನಿಯಮನ ಈ ಒಂದು ಶಿಫಾರಸನ್ನು ಜಾರಿ ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಖಂಡಿತಪಡಿಸ್ಬೋದು. ಮತ್ತು ಇನ್ಯಾವೆಲ್ಲ ಒಂದು ಶಿಫಾರಸುಗಳನ್ನು ಪ್ರಾಥಮಿಕ ಶಾಲಾ ಶಿಕ್ಷಣ ಅಡಿನಲ್ಲಿ ಬರುವಂತಹ ಒಂದು ಪ್ರಾಥಮಿಕ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಶಿಕ್ಷಣಕ್ಕೆ ಇನ್ಯಾವೆಲ್ಲ ಶಿಫಾರಸುಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಶಿಕ್ಷಣ ಎಲ್ಲರಿಗೂ ಸಹ ಸಮಾನವಾಗಿ ಸಿಗಬೇಕು, ಎಲ್ಲರಿಗೂ ಸಹ ಸಮಾನವಾಗಿ ಸಿಗಬೇಕು ಅನ್ನೋ ಒಂದು ದಿಶೆಯಿಂದ ಎಲ್ಲ ಸಣ್ಣ ಶಾಲೆಗಳನ್ನು ಉಳಿಸಿಕೊಳ್ಳಬೇಕು ಅಂತೇಳಿ SEP ವರದಿ ಅಂತಿಮ ವರದಿ ಸಲ್ಲಿಸಿರೋದು. ಆದರೆ ಇದೊಂದು ಉತ್ತಮವಾದ ಶಿಫಾರಸು ಅಂತಲೇ ಹೇಳ್ಬೋದು. ಆದರೆ ರಾಜ್ಯ ಸರ್ಕಾರ ಏನು ಮಾಡುತ್ತೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅವುಗಳನ್ನೆಲ್ಲ ಎಲ್ಲೆಲ್ಲಿ ಮಕ್ಕಳುಗಳ ಸಂಖ್ಯೆ ಕಡಿಮೆ ಆಗಿದೆಯೋ ಪ್ರವೇಶಾತಿ ಅವನ್ನೆಲ್ಲ KPS ಶಾಲೆಗಳಿಗೆ ವಿಲೀನ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಅದನ್ನು ಬೇರೆ ಉದ್ದೇಶಕ್ಕೆ ಬಳಸ್ಕೋಬೇಕು ಮುಚ್ಚಿದಂಥ ಶಾಲೆಗಳನ್ನು ಅಂತ ನಿರ್ಧಾರ ಮಾಡಿದ್ದಾರೆ. ಆದರೆ ಈ ಒಂದು ಶಿಫಾರಸನ್ನು ನಿಜವಾಗ್ಲೂ ಪರಿಗಣಿಸ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಶಿಕ್ಷಣ ಎಲ್ಲರಿಗೂ ಸಮಾನವಾಗಿ ಲಭ್ಯವಾಗುವ ದಿಶೆಯಲ್ಲಿ ಸಣ್ಣ ಶಾಲೆಗಳನ್ನು ಮುಚ್ಚದೆ ಉಳಿಸಿಕೊಳ್ಳಬೇಕು ಹೇಳಿದೆ. ಒಂದನೇ ತರಗತಿ ಪ್ರವೇಶಕ್ಕೆ ಕನಿಷ್ಠ ಒಂದು 6 ವರ್ಷ ಆಗಿರಲೇಬೇಕು ಅಂತ ಹೇಳಿ ಒಂದು ಶಿಫಾರಸನ್ನು ಮಾಡಿದರೆ, ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟು, 3 ತಿಂಗಳು ಕಡಿಮೆ ಇದ್ರೂ ಪರವಾಗಿಲ್ಲ, ಪ್ರವೇಶಾತಿ ಮಾಡ್ಕೋಬಹುದು ಒಂದನೇ ತರಗತಿ ಅಂತ ಹೇಳಿ ಶಿಫಾರಸು ಮಾಡಲಾಗಿದೆ. ಇದೊಂದು ಒಳ್ಳೆಯ ಅನುಕೂಲ. ಕೆಲವೊಮ್ಮೆ ಮಕ್ಕಳುಗಳು ಜಸ್ಟ್ ಒಂದು ತಿಂಗಳು ಮಿಸ್ ಆದರೂ, ಒಂದು ತಿಂಗಳು ಜಸ್ಟ್ ಇನ್ನೊಂದು ತಿಂಗಳಾಗಬೇಕಾಗಿರುತ್ತೆ, 6 ವರ್ಷಕ್ಕೆ ಪ್ರವೇಶಾತಿನೂ ನಡೀತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಇನ್ ಕೇಸ್ ಅವರು ಅವಾಗ ಪ್ರವೇಶಾತಿ ಕೊಡಲಿಲ್ಲ ಅಂತ ಹೇಳಿದ್ರೆ, ಪ್ರವೇಶಾತಿ ಸಿಗಲಿಲ್ಲ ಅಂತ ಹೇಳಿದ್ರೆ ಅವರು ಇನ್ನೂ ಒಂದು ವರ್ಷ ಕಾಯಬೇಕಾಗುತ್ತೆ ಒಂದನೇ ತರಗತಿಗೆ ಸೇರ್ಕೊಳ್ಳೋದಕ್ಕೆ. ಆದ್ದರಿಂದ ಇದೊಂದು ಉತ್ತಮ ಒಳ್ಳೆಯ ನಿರ್ಧಾರ ಅಂತಲೇ ಹೇಳ್ಬೋದು. ಪ್ರತ್ಯೇಕ ವ್ಯವಸ್ಥೆ ರೂಪಿಸುವ ಮೂಲಕ ಪೂರ್ವ ಪ್ರಾಥಮಿಕ ಹಂತದಲ್ಲಿ ಖಾಸಗಿ ಶಾಲೆಗಳನ್ನು ನಿಯಂತ್ರಿಸುವುದು, 5 ವರ್ಷದಲ್ಲಿ ನಿಯಮಕ್ಕೆ ತಕ್ಕಂತೆ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಸಂಪೂರ್ಣವಾಗಿ ಜಾರಿ ಮಾಡಬೇಕು ಅಂತೇಳಿ, RTE ಅನ್ನು ಹಂತ ಹಂತವಾಗಿ 4ರಿಂದ 18 ವಯಸ್ಸಿನವರೆಗೆ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಶಿಫಾರಸು ಮಾಡಲಾಗಿದೆ. ಶೈಕ್ಷಣಿಕ ರಂಗದ ಪರಿಣತರನ್ನು ಒಳಗೊಳ್ಳುವ ಮೂಲಕ ಒಂದು ಪರೀಕ್ಷಾ ಮಂಡಳಿಯನ್ನು ಪುನರ್ಸ್ಥಾಪಿಸಬೇಕು ಅಂತೇಳಿ ಒಂದು ಶಿಫಾರಸನ್ನು ಮಾಡಲಾಗಿದೆ. ಕಲಿಕೆ ಅವಧಿಯಲ್ಲಿ ಮತ್ತು ನಿರ್ದಿಷ್ಟ ಕಾಲಾವಧಿಯಲ್ಲಿ ವಿದ್ಯಾರ್ಥಿಗಳ ಕಲಿಕೆ ಮೌಲ್ಯಮಾಪನವನ್ನು ಅವಾಗವಾಗ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಶಿಫಾರಸು ಮಾಡಲಾಗಿದೆ. ಅತಿಥಿ ಶಿಕ್ಷಕರ ಗುತ್ತಿಗೆ ರದ್ದುಪಡಿಸುವುದು, ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದೋ ಅಲ್ಲೆಲ್ಲ ಸಮರ್ಥರನ್ನು ನೇಮಕ ಮಾಡಬೇಕು ಅಂತ ಹೇಳಿ. ಲಾಸ್ಟ್ ಟೈಮು 13,000 15,000 ಶಿಕ್ಷಕರಿಗೆ ನೇಮಕಾತಿಗೆ ಒಂದು BJP ಸರ್ಕಾರದ ಇದ್ದಾಗ ಅಧಿಸೂಚನೆ ಹೊರಡಿಸಿ ಒಂದು ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲಾಗಿತ್ತು. ಅಲ್ಲಿ ಆ ಒಂದು ನೇಮಕಾತಿ ಪ್ರಕ್ರಿಯೆ ನಡೀಬೇಕಾದ್ರೆ ಗಣಿತ ಮತ್ತು ವಿಜ್ಞಾನ ಇವೆರಡೂ ವಿಷಯಗಳಿಗೆ ಬೇಕಾದಂತಹ ಸಮರ್ಥ ಶಿಕ್ಷಕರೇ ಸಿಗಲಿಲ್ಲ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ಯಾವ ರೀತಿ ನೆಕ್ಸ್ಟ್ ಸರ್ಕಾರ ಏನು ಕೈಗೊಳ್ಳಬೇಕಾಗುತ್ತೆ ಅಂತೇಳಿ, ಅದಕ್ಕೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೂ ಸಹ ಕೆಲವೊಂದು ನಿಯಮಗಳನ್ನ ರೂಪಿಸಿ ಅವರು ಸಹ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ನೀಡಲಾಗಿತ್ತು ಕೆಲವೊಂದು ಪರೀಕ್ಷೆಗಳನ್ನ ಬರೆಸೋ ಮೂಲಕ. ಸೊ ಹಾಗೆಯೇ ಖಾಸಗಿ ಶಾಲೆಗಳಲ್ಲಿ ಕೆಲಸದ ವಾತಾವರಣ ಉತ್ತಮಪಡಿಸಬೇಕು. ನಿಜವಾಗ್ಲೂ ಮೊದಲು ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಅಡಿನಲ್ಲಿ ಬರ್ತಕ್ಕಂತಹ ಒಂದು, ಅವು ಸಹ ನಿಮ್ಮ ಅಡಿನಲ್ಲೇ ಬರೋದು, ರಾಜ್ಯ ಸರ್ಕಾರದ ಅಡಿನಲ್ಲೇ. ಆದರೆ ಮೊದಲು ನಿಮ್ಮ ಸರ್ಕಾರಿ ಶಾಲೆಗಳನ್ನು ಉತ್ತಮಪಡಿಸಿ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ನೀಡೋದ್ರ ಕಡೆ ಗಮನ ಕೊಡಿ ದಯವಿಟ್ಟು. ಸಾಂವಿಧಾನಿಕ ಮತ್ತು ವೈಜ್ಞಾನಿಕ ಮೌಲ್ಯಗಳ ಪ್ರಚಾರಕ್ಕಾಗಿ ಸಾರ್ವಜನಿಕ ಗ್ರಂಥಾಲಯಗಳಿನ ವಿಷಯಗಳನ್ನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪ್ರದರ್ಶನ ಮಾಡಬೇಕು, ಅಂದರೆ ಪ್ರಕಟಿಸಬೇಕು ಅಂತೇಳಿ. ಸಾಂವಿಧಾನಿಕ ಮೌಲ್ಯ ಶಿಕ್ಷಣವನ್ನು ಸಾಂಸ್ಥಿಕರಣಗೊಳಿಸಿ ಕಡ್ಡಾಯಗೊಳಿಸುವುದು, ಸಂವಿಧಾನದ ಪ್ರಸ್ತಾವನೆಯಲ್ಲಿರುವ ಮೌಲ್ಯಗಳು, ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಮತ್ತು ರಾಜ್ಯ ನಿರ್ದೇಶಿತ ತತ್ವಗಳನ್ನು ಪಠ್ಯದಲ್ಲಿ ಅಳವಡಿಸುವುದು. ಇದೊಂದು ಉತ್ತಮವಾದ ಶಿಫಾರಸು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಮೈಸೂರಿನಲ್ಲಿ CM ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಡೆಯಬೇಕಾದರೆ CM ಅವರು ಜೈ ಸಂವಿಧಾನ ಅಂತ ಹೇಳಿದ್ರಂತೆ. ಅವಾಗ ಅವ್ರು ಹೇಳಿದ್ದೇನು ಅಂತೇಳಿ, ಒಂದು ಕನ್ನಡದ ನಟಿ, ಅವ್ರು ಯಾರು ಅಂತ ಗೊತ್ತಿಲ್ಲ, ನಾನೆಲ್ಲೋ ಪತ್ರಿಕೆಯಲ್ಲಿ ಯಾರೋ ಹೇಳಬೇಕಾದ್ರೆ ಕೇಳಿದರು. ಅವ್ರು ಹೇಳಿದ್ದೇನು ಜೈ ಸಂವಿಧಾನ ಅಂದ್ರಲ್ಲ ಅದ್ರ ಬಗ್ಗೆ ಹಂಗಂದ್ರೆ ಅನ್ನೋದ್ರ ಬಗ್ಗೆ ಅವ್ರು ಕೇಳಿದ್ರಂತೆ. ಯಾಕಂದರೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಜೈ ಭಾರತ ಕೇಳಿರ್ತಾರೆ. ಜೈ ಸಂವಿಧಾನ ಅಂತ ಸಡನ್ ಆಗಿ ಹೇಳಿದಾಗ ಕೆಲವೊಬ್ಬರಿಗೆ ತಲೆ ಒಳಗೆ ಹೋಗಲ್ಲ, ಅವ್ರು ಏನಕ್ಕಂದ್ರು ಅನ್ನೋದು ಗೊತ್ತಿರಲ್ಲ. ಸೊ ಆದ್ದರಿಂದ ಈ ಒಂದು ಶಿಫಾರಸು ಉತ್ತಮವಾಗಿದೆ. ಒಂದು ಪ್ರಾಥಮಿಕ ಶಾಲಾ ಶಿಕ್ಷಣದಿಂದಲೇ ಪ್ರಾಥಮಿಕ ಶಾಲಾ ಹಂತದಲ್ಲಿಯೇ ಈ ಒಂದು ಮೌಲ್ಯಗಳನ್ನು, ಈ ಒಂದು ಮಾಹಿತಿಗಳನ್ನು ಅಳವಡಿಸೋದು ಪಠ್ಯಕ್ರಮದಲ್ಲಿ ಖಂಡಿತ ಅನುಕೂಲವಾಗಿರುತ್ತೆ. ಮಕ್ಕಳು ಸಹ ಶಿಕ್ಷಕರಲ್ಲಿ ಕೆಲವು ಕಾನೂನುಗಳನ್ನ ಮತ್ತು ಕೆಲವೊಂದು ನಿಯಮಗಳನ್ನ ತಿಳ್ಕೊಂಡ್ರೆ ಶಿಕ್ಷಕರ ಮುಂದೆಯೂ ಸಹ ಧೈರ್ಯವಾಗಿ ಮಾತಾಡಲಿಕ್ಕೆ ಅವ್ರಿಗೂ ಸಹ ಧೈರ್ಯ ಬರುತ್ತೆ. ಸಂವಿಧಾನದ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊಂಡಂತೆಲ್ಲ, ತಮ್ಮ ಹಕ್ಕುಗಳ ಬಗ್ಗೆ, ತಮ್ಮ ಜವಾಬ್ದಾರಿಗಳ ಬಗ್ಗೆ, ಹಾಗೆಯೇ ಶಿಕ್ಷಕರ ಜವಾಬ್ದಾರಿಗಳು ಅವರು ಹೇಗಿರಬೇಕು, ಅವರ ಒಂದು ನಡವಳಿಕೆಯನ್ನು ಹೇಗಿರಬೇಕು ಅನ್ನೋದ್ರ ಬಗ್ಗೆಯೂ ಸಹ ಅನುಕೂಲವಾಗುತ್ತೆ ಮಕ್ಕಳಿಗೂ ಸಹ. ಪ್ರಾದೇಶಿಕ ಕೇಂದ್ರಗಳು ಮತ್ತು ಪೂರಕ ಸೇವೆಗಳ ಮೂಲಕ ಲಭ್ಯತೆಯನ್ನು ಉತ್ತಮಪಡಿಸುವುದು, ಯಾವುದಕ್ಕೆ ಶಾಲಾ ಶಿಕ್ಷಣ ಅಡಿನಲ್ಲಿ ಒಂದು ಶಿಕ್ಷಣ ಕೊಡಲಿಕ್ಕೆ. ಖಾಸಗಿ ಶಾಲೆಗಳ ನಿಯಂತ್ರಣವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಮಾತೃಭಾಷೆ ಶಿಕ್ಷಣ, ದ್ವಿಭಾಷಾ ನೀತಿ, ಇದಕ್ಕೆಲ್ಲ ಒಂದು ಶಿಫಾರಸುಗಳನ್ನ ಮಾಡಿದ್ದಾರೆ ರಾಜ್ಯ ಶಿಕ್ಷಣ ನೀತಿನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಹಂತದಲ್ಲಿ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಉನ್ನತ ಶಿಕ್ಷಣಕ್ಕೆ ರಾಜ್ಯ ಶಿಕ್ಷಣ ನೀತಿ ಅಡಿನಲ್ಲಿ ಏನೇನೆಲ್ಲ ಶಿಫಾರಸುಗಳನ್ನ ಮಾಡಿದ್ದಾರೆ ಅನ್ನೋದನ್ನು ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಿಷ್ಟು ರಾಜ್ಯ ಶಿಕ್ಷಣ ನೀತಿ SEP ಅಡಿನಲ್ಲಿ ಶಿಫಾರಸು ಮಾಡಿರೋದು. ಇದರಲ್ಲಿ ಯಾವ್ಯಾವ ಶಿಫಾರಸುಗಳನ್ನು ರಾಜ್ಯ ಸರ್ಕಾರ ಜಾರಿ ಮಾಡಲಿಕ್ಕೆ ಮುಂದಾಗುತ್ತೋ ಅನ್ನೋದನ್ನು ಕಾದು ನೋಡಬೇಕು. ಯಾವುದ್ರ ಬದಲಾಗಿ ಏನು ಹಠವಾಗಿ ತಗೊಂಡ್ಕೊಂಡು NEP ಬೇಡ ರಾಜ್ಯಕ್ಕೆ ಅಂತ ಹೇಳಿ, ಹೌದು, ಹಲವಾರು ಶಿಕ್ಷಣ ತಜ್ಞರುಗಳು ರಾಜ್ಯಕ್ಕೆ ಸ್ಥಳೀಯವಾಗಿ ವಿದ್ಯಾರ್ಥಿಗಳು ತಿಳ್ಕೋಬೇಕಾದಂತಹ ಒಂದು ಮಾಹಿತಿಗಳು ಎಷ್ಟೋ ಇರ್ತವೆ, ಅದನ್ನೆಲ್ಲ ಅಳವಡಿಸಬೇಕು ರಾಜ್ಯ ಪಠ್ಯಕ್ರಮದಲ್ಲಿ ಅಂತ ಹೇಳಿದ್ರೆ ರಾಜ್ಯ ಶಿಕ್ಷಣ ನೀತಿನೇ ಬೇಕು, ರಾಷ್ಟ್ರ ಶಿಕ್ಷಣ ನೀತಿ ಬೇಡ ಅಂತೇಳಿ ಹಲವಾರು ಶಿಕ್ಷಣ ತಜ್ಞರುಗಳು ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಹೌದು ಅಂತ ನನಗೂ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ, ರಾಜ್ಯ ಶಿಕ್ಷಣ ನೀತಿ ಬೇಕೋ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಥವಾ ರಾಷ್ಟ್ರೀಯ ಶಿಕ್ಷಣ ನೀತಿ ಬೇಕೋ ಅನ್ನೋದನ್ನು ನೀವು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. NEP ಅಂಡರಲ್ಲೂ ಸಹ ಮಾತೃಭಾಷೆಗೆ ಒತ್ತು ನೀಡಲಿಕ್ಕೆ ಹಲವಾರು ಅಂಶಗಳನ್ನು ಒಂದು ಪ್ರಸ್ತಾಪಿಸಲಾಗಿದೆ. ಆದರೆ ಏನಕ್ಕೆ ರಾಜ್ಯ ಶಿಕ್ಷಣ ನೀತಿನೇ ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಸರ್ಕಾರ ತೀರ್ಮಾನ ಕೈಗೊಂಡಿದೆಯೋ ಅದನ್ನು ನೀವು ಕಾದು ನೋಡಬೇಕು ಎಲ್ಲದಕ್ಕೂ, ಇಲ್ಲಾಂದರೆ ಹೆಚ್ಚೆಚ್ಚು ಓದ್ಕೋಬೇಕಾಗಿದೆ. ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಮತ್ತೊಂದು ವಿಡಿಯೋದಲ್ಲಿ ನಾನು ಉನ್ನತ ಶಿಕ್ಷಣಕ್ಕೆ SEP ಅಂಶಗಳೇನು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ, ಶಿಫಾರಸು ಮಾಡಿರೋದು ಏನು ಅನ್ನೋದ್ರ ಬಗ್ಗೆ ಅಂತಿಮ ವರದಿಯನ್ನು ನೀಡಿರೋದು. ಧನ್ಯವಾದಗಳು, ಬಾಯ್ ಬಾಯ್.